ಹಾಯ್, ನಮಸ್ಕಾರ, ಹೇಗಿದ್ದೀರಿ ಯೂಟ್ಯೂಬ್ ಪ್ರಿಯರೇ? ನಾನು ಮೊನ್ನೆಂದು ಫ್ಲವರ್ಸ್ ವಿಡಿಯೋ ಹಾಕಿದ್ದೆ. ಅದೇ ಮನೆಯವರ ಫಿಶ್ ಅಕ್ವೇರಿಯಂ ಇದು. ತುಂಬ ದೊಡ್ಡ ಅಕ್ವೇರಿಯಂ ಇದು. ಅಕ್ವೇರಿಯಂ ಬ್ಯಾಕ್ ಸೈಡ್ ಕೂತು ಮಾತನಾಡುವವರು ಕಾಣ್ತಾ ಇದ್ದಾರೆ ನೋಡಿ ಅಂತೆ. ತುಂಬ ದೊಡ್ಡ ದೊಡ್ಡ ಫಿಶ್ ಉಂಟು ಇದರಲ್ಲಿ. ಕಲರ್ ಕಲರ್ ಫಿಶ್ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಕೆಲವು ಫ್ಲವರ್ಸ್ದು ವಿಡಿಯೋ ಮಾಡಲಿಕ್ಕೆ ಟೈಮ್ ಸಾಕಾಗಲಿಲ್ಲ ಅವತ್ತು ನನಗೆ. ನೋಡಿ, ಎದುರೆದುರು ಬರ್ತಾ ಇದ್ದಾರೆ ಎರಡು ಫಿಶ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹತ್ತಿರ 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 ಬರ್ತಾ ಉಂಟು. ಈ ದೊಡ್ಡ ಅಕ್ವೇರಿಯಂಲ್ಲಿ ದೊಡ್ಡ ದೊಡ್ಡ ಫಿಶ್ ಭಾರಿ ಚಂದ ಕಾಣ್ತಾ ಉಂಟು. ಇದು ಅಲ್ಲದೆ ಇನ್ನೊಂದು ಅಕ್ವೇರಿಯಂ ಉಂಟು ಅವರದು, ಅದು ಫುಲ್ ಗ್ರೀನಿಶ್. ಯಾಕೆಂದರೆ ಅದರಲ್ಲಿ ಫಿಶ್ ಇಲ್ಲ, ಖಾಲಿ ಗಿಡ ಮಾತ್ರ ಇರೋದು. ಭಾರಿ ಚಂದ ಉಂಟು ಮಾತ್ರ ಅದರಲ್ಲಿ. ಎರಡು ದಿನದಲ್ಲಿ ಆ ಅಕ್ವೇರಿಯಮ್ದು ವಿಡಿಯೋ ಹಾಕ್ತೇನೆ, ಟೈಮ್ ಸಾಕಾಗುವುದಿಲ್ಲ ಎಡಿಟಿಂಗ್ ಮಾಡಲಿಕ್ಕೆ. ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಒಂದು ಹೆಲ್ಪ್ ಆಗ್ತದೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮುಂದೆ ಹೆಜ್ಜೆ ಇಡಲಿಕ್ಕೆ ಧೈರ್ಯ ಬರ್ತದೆ. ನನ್ನ ವಿಡಿಯೋಗೆ ಯಾರ ಸಪೋರ್ಟು ಇಲ್ಲ, ಯಾರ ಹೆಲ್ಪು ಇಲ್ಲ. ನಾನೇ ವಿಡಿಯೋ ಮಾಡೋದು, ನಾನೇ ಎಡಿಟಿಂಗ್ ಮಾಡೋದು, ನಾನೇ ವಿಡಿಯೋ ಹಾಕೋದು. ಅದರಿಂದ ಏನಾದರೂ ಹೆಚ್ಚು ಕಡಿಮೆ ಆದರೆ ಕ್ಷಮೆ ಇರಲಿ. ಸದ್ಯದಲ್ಲಿ ಮಾತನಾಡುವ ಬೆಕ್ಕು ಅಂತ ಒಂದು ವಿಡಿಯೋ ಬರ್ತದೆ, ನಮ್ಮ ಮನೆಯದೇ ಬೆಕ್ಕು ಎಲ್ಲ. ಇನ್ನೊಂದು ವಿಡಿಯೋ ಮಾಡಲಿಕ್ಕೆ ಉಂಟು, ಗರ್ಭಕೋಶದಲ್ಲಿ ಗೆಡ್ಡೆ, ಅದರ ಬಗ್ಗೆ ಒಂದು ವಿಡಿಯೋ ಮಾಡಲಿಕ್ಕೆ ಉಂಟು ನನಗೆ ನೆಕ್ಸ್ಟ್. ಯಾಕೆ ಮಾಡ್ತಾ ಇದ್ದೇನೆ ಅಂದರೆ, ನನಗೆ ಇತ್ತು, ಆಪ್ರೇಷನ್ ಮಾಡಿಸಿಕೊಂಡಿದ್ದೇನೆ, ಒಂದು ವರ್ಷ ಆಯಿತು. ಅದರಿಂದ ಏನೆಲ್ಲ ಸಮಸ್ಯೆ ಆಗಿದೆ ನನಗೆ ಗೊತ್ತುಂಟು. ಅದಕ್ಕೆ ಅದರಿಂದ ಅದರ ಬಗ್ಗೆ ಫುಲ್ ವಿಡಿಯೋ ಮಾಡ್ತೇನೆ ಮುಂದೆ ನಾನು. ಮತ್ತು ಈ ಶ್ರಮ ಕಾರ್ಡ್ ಯಾರೆಲ್ಲ ಮಾಡಿಸಿಕೊಂಡಿದ್ದೀರಿ ಅದರ ಬಗ್ಗೆ ಒಂದು ಮಾಹಿತಿ ಕೊಡಲಿಕ್ಕೆ ಉಂಟು ಮುಂದೆ, ಅದೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಅದರಿಂದ ಎಲ್ಲ ವೀಡಿಯೋಗಳಿಗೂ ನನಗೆ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಪ್ಲೀಸ್. ಈ ಅಕ್ವೇರಿಯಮ್ಮದು ನೀರು ಚೇಂಜ್ ಮಾಡೋದಂತೂ ತುಂಬ ಕಷ್ಟದ ಕೆಲಸ, ನನಗೆ ಗೊತ್ತುಂಟು, ನೋಡಿದ್ದೇನೆ ಹೇಗೆ ಮಾಡ್ತಾರೆ ಏನೋ. ಇಷ್ಟು ದೊಡ್ಡದು ನೀರು ತೆಗೆದು ಖಾಲಿ ಮಾಡಬೇಕಾದ್ರೆ ಭಾರಿ ಕಷ್ಟ ಉಂಟು. ಎರಡು ತಿಂಗಳಿಗೊಮ್ಮೆ ಇದರ ನೀರು ಚೇಂಜ್ ಮಾಡಬೇಕಾಗ್ತದೆ, ಇಲ್ಲಾಂದರೆ ನೀರೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಅಕ್ವೇರಿಯಂ ಚೆನ್ನಾಗಿದೆ. ಅಕ್ವೇರಿಯಂ ಒಳಗಿರುವ ಮೀನು ಅಂತೂ ತುಂಬ ಚೆನ್ನಾಗಿದೆ. ಕಲರ್ ಕಲರ್ ಬೇರೆ ಬೇರೆ ಕಲರ್ ವೆರೈಟಿ ಎಲ್ಲ ಉಂಟು ಇದರಲ್ಲಿ. ಹಾಗೆಯೇ ಅಕ್ವೇರಿಯಂ ನೋಡಿ ಎಷ್ಟು ದೊಡ್ಡದುಂಟು, ದೂರದಿಂದ ತೋರಿಸ್ತಾ ಇದ್ದೇನೆ, ಇದು ಹತ್ತಿರದಿಂದ ಅಲ್ಲ. ಹೊರ ಹಾಲ್ ಮಧ್ಯೆ ಇಟ್ಟಿದ್ದಾರೆ, ಅದರಲ್ಲಿ ಸಾಧಾರಣ ಮುಕ್ಕಾಲು ವಾಸಿ ಇದೆ ಉಂಟು ಅಕ್ವೇರಿಯಂ ಉದ್ದ. ಅಕ್ವೇರಿಯಂ ಒಳಗೆ ಕೆಲವು ಬೇರೆ ಬೇರೆ ವಸ್ತುಗಳನ್ನು ಇಟ್ಟಿದ್ದಾರೆ ನೋಡಿ ಶೋಗೆ. ಓಕೆ, ನಮ್ಮ ವಿಡಿಯೋ ಮುಗೀತಾ ಬಂತು. ಮುಂದೆ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಒಂದು ಹೆಲ್ಪ್ ಸಪೋರ್ಟ್ ಮಾಡಿ. ಬಾಯ್.